ನಾನಿವತ್ತು Harangi elephant ಕ್ಯಾಂಪಲ್ಲಿದ್ದೀನಿ. ನನ್ನ ಎದುರಿಗೆ ಈಗ ನಿಂತಿರುವ ಆನೆ ಲಕ್ಷ್ಮಣ, ತುಂಬ ಚೆನ್ನಾಗಿರೋ ಆನೆ. ಇದನ್ನು ನಮ್ಮ ಕೊಡಗಿನಲ್ಲಿ ಹಿಡಿದಿರೋದು. ಇದಕ್ಕೆ ಒಂದು ಹೆಸರು ಹಾಕಿದೆ ನಾನು, ಕಂಡಕೆರೆ ಲಕ್ಷ್ಮಣ ಅಂತೇಳಿ. ಕಂಡಕೆರೆಯಲ್ಲಿ ಹಿಡಿದು ಕ್ಯಾಪ್ಚರ್ ಮಾಡಿದಂತಾನೆ. ಅಲ್ಲೇನು ರೈತರ ತೋಟಕ್ಕೆ ನುಗ್ಗಿ ದಾಂಧಲೆಗಳನ್ನು ಮಾಡ್ತಿತ್ತು. ಒಂದು ಎರಡು ಜನರ ಹತ್ಯೆಯನ್ನು ಸಹ ಮಾಡಿದೆ. ಆನಂತರ ನಮ್ಮೊಟ್ಟಿಗೆ ಅದರ ಮಾತು ಮತ್ತೆ ಕಾವಡಿದ್ದಾರೆ, ಕಾವಡಿನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸುರೇಶ್ ಸರೇ, ಸುಮಾರು ದಿವಸ ಆದ್ಮೇಲೆ ಪರಿಚಯ ಬಂದಿದ್ದೀನಿ ಅಲ್ವಾ?
ನಮಸ್ತೆ. ಹ್ಮ್.
ಈ ಕಡೆ ಬನ್ನಿ. ಏನು ನಿಮ್ಮ ಆನೆ ವಿಶೇಷತೆ ಈಗ?
ಈ ಸಸ್ಯತೇನು ಮಾಮೂಲಿ ಹಂಗೇನೆ. ಹಾಂ.
ಈಗ ನೀವು ಕಾವಡಿ ಆಗಿದ್ದೀರಾ?
ಹಾಂ.
ಮಾವುತರು
ಮಾತ ಪುಟ್ಟ.
ಪುಟ್ಟವರು ವಿಕ್ರಮದಲ್ಲಿದ್ರಲ್ಲ,
ಈಗ ಎಲ್ಲ ಚೇಂಜ್ ಮಾಡಿದ್ದಾರೆ.
ಚೇಂಜ್ ಮಾಡಿದಾರಾ?
ಹಾಂ.
ಓಕೆ. ಹಿಂಗೆ ಲಕ್ಷ್ಮಣ ನಿಮ್ಮ ಮಾತೆಲ್ಲ ಕೇಳ್ತಿದ್ದಾನ?
ಹಾಂ, ಕೇಳ್ತಾ ಇದ್ದೇನೆ.
ಸುಮಾರು ಒಂದು ವರ್ಷ ಆದ್ಮೇಲೆ ನಿಮ್ಮನ್ನ ಭೇಟಿ ಮಾಡ್ತಾ ಇರೋದು ಅಲ್ವಾ?
ಹಾಂ. ಹಾಂ.
ಕಾರ್ಯಾಚರಣೆಗೆಲ್ಲ ಹೋಗ್ತಿದ್ದೀರಾ ಈಗ?
ಈಗ ಇನ್ನೂ ಸದ್ಯದಲ್ಲಿ ಏನಿಲ್ಲ, ನೋಡಬೇಕು.
ರಾಮನಗರಕ್ಕೆ ಒಂದ್ಸತಿ ಹೋಗಿದ್ದೀರಾ ಕಂತಲ್ಲ?
ರಾಮನಗರ ಮತ್ತು ಕನಕಪುರ ಸೈಡು.
ಹಾಂ, ಹೋಗಿದ್ದೀರಲ್ಲ?
ಯಾವುದು? ಹಾಂ.
ಇದು ಅಲ್ಲಿ ಹೋಗಿದಾಗ ಇದು ಮದ ಬಂದಿತ್ತು ಅಂತ
ಹಾಂ, ಇದು ಮದಾಗ.
ಅರ್ಧದಿಂದ ಬಂದಿದಲ್ವಾ?
ಹಾಂ, 2 ದಿನ ಬಾಕಿ ಇತ್ತು ಅಲ್ಲಿ. ಹಾಂ.
ಮತ್ತೆ ಇದು ಹೇಗೆ ಈಗ ಮೊದಲ ಥರ ಅದೇ ಥರ ಇದೆಯಾ ಅಲ್ಲ ಅದಕ್ಕಿಂತ ಸ್ವಲ್ಪ
ಇಲ್ಲ ಇಲ್ಲ, ಅದಕ್ಕಿಂತ ಈಗ ಬದಲಾವಣೆ ಆಗಿದ್ದಾನೆ.
ಬದಲಾವಣೆ ಆಗಿದೆಯಾ?
ಹಾಂ.
ಏನು ಮಾವುತ ಬಂದಿದ್ದು ಬದಲಾವಣೆ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ.
ಅರೆ ಮದದಲ್ಲಿರೋತ್ತಿಗೆ ಮಾಮೂಲಿ ಎಲ್ಲರೂ ಹೆಂಗಾಗಿರ್ತದಲ್ಲ, ಮಾಮೂಲಿ ಮದ ಟೈಮಲ್ಲಿ ಎಲ್ಲ ಆನೆಗಳು ಹಂಗೇನೆ. ಮತ್ತೆ ಈಗ ಮದ ಕಮ್ಮಿ ಆಗಿದೆ, ಈಗ ಫುಲ್ ಸಾದಾಗಿರ್ತಿದ್ದಾನೆ ಈಗ.
ಕೊಂಬು ನೋಡ್ಲಿಕ್ಕೆ ಒಂದು ತುಂಬ ಖುಷಿ ಆಗ್ತದೆ. ಯಾಕೆಂತಂದ್ರೆ ನಮ್ಗೆ ಈ ಥರ ಕೊಂಬು ಸಿಗೋದು ಒಂದು 2-3 ಆನೆಗಳಲ್ಲಿ.
ಹ್ಞೂ.
ಇಲ್ಲಿ ನೋಡೋದಾದ್ರೆ ಈಶ್ವರನಲ್ಲಿ ಇದೆ, ಲಕ್ಷ್ಮಣನಲ್ಲಿದೆ, ರಾಮಯ್ಯ ಅಂತೇಳಿ ಒಂದು ಮತ್ತಿಗಳಲ್ಲಿ ಒಂದು ಆನೆ ಇತ್ತು, ಅದೀಗ ದೊಡ್ಡರಾಗಿ ಹೋಗಿದೆ.
ಹಾಂ. ಹಾಂ. ಹಾಂ.
ಮತ್ತೆ ನಮ್ಮ ಕೇಗುಡಿ ಗಜೇಂದ್ರಂದು ದಂತ ಥರ ಇದೆ ಅಲ್ವಾ?
ಹ್ಞೂ.
ತೊಟ್ಟಿಲ್ ಕೊಂಬ ಇದೆ ಹೇಳೋದು, ತೊಟ್ಟಿಲ್ ಕೊಂಬ ಅಲ್ಲ?
ಹಾಂ. ಹಾಂ, ತೊಟ್ಲಿ ಕೊಂಬ.
ಕೊಂಬು ಕಟ್ ದಂತ ಕಟ್ ಮಾಡಿದ್ದೀರಾ?
ಇಲ್ಲ, ಅದು ಹಂಗೇನೆ ಇದೆ. ಮೊದಲು ಕಟ್ ಮಾಡೋದು ಒಂದು ಸ್ವಲ್ಪ ಮೇಲ್ಗಡೆ ಜಾಸ್ತಿ ಹೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಕಟ್ ಮಾಡೋದು.
ಹಾಂ ಹಾಂ,
ಇವಾಗ ಇಲ್ಲ, ಅದು ಇರೋದೇ ಅಷ್ಟು.
ಇರೋದಾ?
ಹಾಂ.
ಓಕೆ. ಹೈಟ್ ಎಷ್ಟಿದ್ದಾನೆ ಈಗ?
9.
9 ಇದ್ದಾನಲ್ಲ?
ಹ್ಞೂ.
ವೆಯ್ಟ್
ರೈಟ್, ಅದು ಇನ್ನೂ ಚೆಕ್ ಮಾಡಿಲ್ಲಲ್ಲ.
ಚೆಕ್ ಮಾಡಿಲ್ಲ.
ಹಾಂ, ದಸರಾಕ್ಕೆ ಹೋಗಿಲ್ಲ.
ದಸರಕ್ಕೇನು ಹೋಗಿಲ್ಲ ಅಲ್ಲ? ಕಾರ್ಯಾಚರಣೆ ಎಲ್ಲ ಮಾಡ್ತಾ ಇದ್ದಾನೆ.
ಹಾಂ,
ಎಷ್ಟು ವರ್ಷ ವಯಸ್ಸಾಗಿದೆ ಈಗ?
ಈಗ 38 ಆಗಿದೆ.
38 ಆಗಿದೆಯಾ?
ಹ್ಞೂ.
ಚೆನ್ನಾಗಿದೆಯಾ ಜಾಗ ಇಲ್ಲಿ ಈಗ? ಅದು ಅಲ್ಲಿ ಚಂದನ ಇಲ್ಲಿ ಚಂದನ, ದುಬಾರೆ ಚಂದನ ಇಲ್ಲಿ ಚಂದ ಇತ್ತಿದೆಯಾ?
ಈಗ ಇಲ್ಲೇ ಈಗ ಅವಕ್ಕೆ ಒಂದೊಂದು ಜಾಗದಲ್ಲಿ ಒಂದು ಅಡ್ಜಸ್ಟ್ ಆಗ್ತಿರ್ತದೆ, ಅದು ಹೇಳೋಕ್ಕಾಗೋದಿಲ್ಲ.
ಹೇಳಕ್ಕಾಗೋದಿಲ್ಲ ಅಲ್ಲ?
ಹಾಂ.
ನೋಡು ಹೇಳ್ಬೇಕಂತಾರೆ ಶಾಂತಿ ಸ್ವಭಾವ ಇಲ್ಲೇ ಅನಿಸ್ತದೆ ಅದಕ್ಕೆ.
ಸಂತ ಸ್ವಭಾವ ಇದೆಯಾ?
ಹಾ ಹಾ
ಅದೇ ತುಂಬಾ ಆನೆಗಳ ಮಧ್ಯ ಇರೋದ್ರಿಂದ ಇಲ್ಲಿ ಸ್ವಲ್ಪ ಆನೆಗಳು ಕಡಿಮೆ ಇರೋದ್ರಿಂದ ಚೆನ್ನಾಗಿದ್ದಾವೆಲ್ಲ.
ಹಾ ಹ್ಮ್ ಹಾ
ಇದನ್ನ ಎಲ್ಲಿ ಕ್ಯಾಪ್ಚರ್ ಮಾಡಿದ್ದು?
ಕಂಡಕ್ರೆ.
ಕಂಡಕೆರೆನಲ್ಲ?
ಹ್ಮ್.
ಅಲ್ಲಿ ಏನು ಕಾರಣಕ್ಕೆ ಕ್ಯಾಪ್ಚರ್? ಕಂಡಕೆರೆ ಎಲ್ಲಿ ಬರುತ್ತೆ ಆಕ್ಚುಲಿ?
ಇಲ್ಲೇ ಚಟ್ಟಳ್ಳಿ ಅಂತ ಇದೆಯಲ್ಲ, ಹಾ ಇಲ್ಲೇ, ಅಲ್ಲೇ ಚಟ್ಟಳ್ಳಿ ಪಕ್ಕ.
ಚಟ್ಟಳ್ಳಿ ನಮ್ಮ. ಹಾಂ, ಓಕೆ. ಏನು ಕ್ಯಾಪ್ಚರ್ ಮಾಡಿರೋದು ಕಾರಣ?
ಮಾಮೂಲಿ ತೋಟದಲ್ಲೆಲ್ಲ ಹಾಳು ಮಾಡೋದು, ಇದು ಮಾಮೂಲಿ ಇದೆ ಇದು.
ಓಕೆ, ಯಾವ ಆನೆಗಳೆಲ್ಲ ಹೋಗಿದ್ದು ಇದು ಕಾರ್ಯಾಚರಣೆ ಮಾಡಲಿಕ್ಕೆ?
ಹಾಂ, ಅಭಿಮನ್ಯು, ಗಜೇಂದ್ರ ಮತ್ತು ಶ್ರೀರಾಮ.
ಹಾಂ ಹಾಂ.
ನಮ್ಮ ದುಬಾರಿಯಲ್ಲಿ ಕೆಲವು ಆನೆಗಳು ಹೋಗಿತ್ತು ಆ ಟೈಮಲ್ಲಿ.
ಓ, ದುಬಾರ.
ಹರ್ಷ ಮತ್ತು ವಿಕ್ರಮ.
ಹಾಂ.
ಆ ಟೈಮಲ್ಲಿ ಇನ್ನು ಗಜೇಂದ್ರ ಹೋಗಿತ್ತು. ಗಜೇಂದ್ರ ಎಲ್ಲ ಅಲ್ಲಿಂದನೇ ಬಂದಿದ್ದು.
ಬಲರಾಮ ಬಲರಾಮ ಇದೆಯಲ್ಲ?
ಬಲರಾಮ ಇತ್ತಿಲ್ಲ. ಹ್ಞೂ. ಕೃಷ್ಣ ಮರಿ ಇತ್ತು.
ಓ, ಕೃಷ್ಣ ಮರ್ಕ ನಮ್ಮ ಇಲ್ಲಿ ಮತ್ತಿಗೂಡಲ್ಲಿ ಇದ್ದದ್ದು.
ಕೃಷ್ಣ ಮರಿ ಇತ್ತು. ಹಾಂ. ಹ್ಞೂ, ಕೃಷ್ಣ ಮರಿ ಇತ್ತು.
ಓಕೆ, ಎಷ್ಟು ವರ್ಷ ಆಯ್ತು ಇರೋದೀಗ?
ಆಯ್ತಾ, ಈಗ 8 ವರ್ಷ.
ಎಷ್ಟು ವರ್ಷ ಆಯ್ತಾ?
ಹ್ಞೂ.
ಶ್ರೀರಾಮ ಸತ್ತ 8 ವರ್ಷ ಆಗಿಲ್ಲ ಅಲ್ಲ?
ಹಾಂ ಹಾಂ, 8 ವರ್ಷ ಆಗ್ಯಾವ.
ಆಗಿಲ್ಲ ಅಲ್ಲ? ಶ್ರೀರಾಮನ್ ಇತ್ತು ಅಲ್ವಾ?
ಹ್ಞೂ. ಇದೊಂದು 4 ಆನೆ ಒಂದು ಟೀಮ್ ಇತ್ತು ಇದ್ರದ್ದು.
ಓ, ಇವು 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 ಕಾಡಾನೆಗಳ ಗ್ರೂಪಾ?
ಅಲ್ಲ ಅಲ್ಲ, ಇವು ಇದು ಹಿಡಿಯೋತ್ತಿಗೆ ಮೊದಲೊಂದು ಟೀಮು ಇವು ಈ ಸರ ಎಲ್ಲ ಒಂದು ಟೀಮ್ ಇತ್ತಲ್ಲ, ಅದು ಹಿಡ್ದಾದ್ಮೇಲೆ ನೆಕ್ಸ್ಟ್ ಸುಗ್ರೀವ ಎಲ್ಲ ಒಂದು ಟೀಮ್ ಬಂತು.
ಹಾಂ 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 ಹಾಂ.
ಆದ್ರಿಂದ ನೆಕ್ಸ್ಟ್ ಮೂರನೇ ಟೀಮ್ ಇದು.
ಈಗ ಇವು ಒಂದು ಟೀಮ್ ಆನೆಗಳ?
ಹಾಂ, ಇದು ಒಂದು ಟೀಮು.
ಯಾವುದೆಲ್ಲ ಸೇರ್ಕೊಂಡು ಇವು ಒಂದು ಟೀಮಿಗೆ?
ಇದು ಲಕ್ಷ್ಮಣ ಮತ್ತು ಲವ, ಕುಶ ಮತ್ತು ಶ್ರೀರಾಮ.
ಲಕ್ಷ್ಮಣ, ಲವ, ಕುಶ, ಶ್ರೀರಾಮ.
ದುಬಾರಲ್ಲಿದ್ದಲ್ಲ ಶ್ರೀರಾಮ, ಇದೊಂದು ಟೀಮ್ ಆನೆ.
ಹಾಂ. ಓ, ಇವು ಈ ಬೆಲ್ಟಲ್ಲಿ ಆ ವರ್ಷ ಕ್ಯಾಪ್ಚರ್ ಮಾಡಿದಂತ ಕಾಡಾನೆಗಳಾಗಿ.
ಹಾಂ ಹಾಂ, ನಾಲ್ಕು ಆನೆ. ಹಾಂ, ನಾಲ್ಕು.
ಲವ ಇಲ್ಲ ಅಲ್ಲ ಈಗ?
ಲವ ಕುಶ ಇಲ್ಲ.
ಲವ ವಾಪಸ್ ಕಾಡಿಗೆ ಬಿಟ್ಟಿದೆ, ಕುಸನ ಬಿಟ್ಟಿದೆ.
ಹಾಂ, ಇಲ್ಲ, ಕುಶನ ಬಿಟ್ಟಿದೆ. ಹ್ಞೂ.
ಲವ ಇಲ್ಲಿ ಏನಾಯ್ತು?
ಲವ ಹೋಗ್ಬಿಡ್ತಲ್ಲ
ಬೇರೆ ಕಡೆ ಹೋಯ್ತಾ?
ಬೇರೆ ಕಡೆ.
ಲವ ಬೇರೆ ಕಡೆ ಹೋಗಿರೋದಲ್ಲ.
ಹಾಂ
ಈಗ ಮಾತೂರು ಬಂದು ಪುಟ್ಟ, ಎಲ್ಲಿ ಪುಟ್ಟವರು
ಹಾಂ, ಅಲ್ಲಿದೆ.
ಕಾರ್ಯಾಚರಣೆ ಏನ್ ಮಾಡ್ತಾ ಇಲ್ಲ ಅಲ್ಲ?
ಇಲ್ಲ ಇಲ್ಲ.
ಕಂಡಕೆರೆ ಲಕ್ಷ್ಮಣ ಅಲ್ವಾ?
ಹ್ಞೂ.
ಒಳ್ಳೆ ಹೆಸರಿದೆ ಲಕ್ಷ್ಮಣ, ಲಕ್ಷಣವಾಗಿದ್ದಾನೆ, ತುಂಬಾ ಚೆನ್ನಾಗಿದೆ.
ಹಾಂ.
ಇಲ್ಲಿರೋ ಪರಿಸರನೂ ಅಷ್ಟೇ ಚೆನ್ನಾಗಿದೆ ನೋಡಿ. ಹಿನ್ನೀರಿನಲ್ಲಿ ಹಾರಂಗಿ ಹಿನ್ನೀರಿನ ಪಕ್ಕನೇ ಕ್ಯಾಂಪ್ ಇರೋದು. ಯಾರೇ ಪ್ರವಾಸಿಗರು ಬಂದ್ರೆ ಎಲ್ಲ ಕ್ಯಾಂಪ್ ಏನು ದುಬಾರೆ ಕ್ಯಾಂಪ್ ಇದೆ ಅಷ್ಟೇ ಚೆನ್ನಾಗಿದೆ. ಮತ್ತೆ ಇಲ್ಲೊಂದು ಸನ್ಸೆಟ್ ಪಾಯಿಂಟು ಇದೆ, ಎಲ್ಲ ಬಂದು ನೋಡ್ಬೋದು. ಈ ಕ್ಯಾಂಪ್ ಇರೋದು ಪಶ್ಚಿಮ ಘಟ್ಟದ ತಪ್ಪಲಲ್ಲಿ, ನೀವು ಕಾಣ್ಬೋದು ದೂರದಲ್ಲಿ.
ನೋಡಿ, ಪಶ್ಚಿಮ ಘಟ್ಟದ ತಪ್ಪಲಲ್ಲಿದೆ ಈ ಕ್ಯಾಂಪ್. ಸರಿ ಸರ್,
ಹ್ಞೂ, thank you.
ಧನ್ಯವಾದ ನಮ್ಮೊಟ್ಟಿಗೆ ನಿಮ್ಮ ಅಮೂಲ್ಯ ಸಮಯವನ್ನು ಕಳೆದಿದ್ದಕ್ಕೆ.
ಹ್ಞೂ, thank you.
Friends, ಮತ್ತು ಇವನು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಹೊಸ ಪರಿಚಯ ಏನಲ್ಲ ನನಗೆ. ಇವ್ರ ಮನೆ ನಮ್ಮ ಮನೆ ಎಲ್ಲ ಒಂದೇ ಏರಿಯಾ.
ಹ್ಞೂ.
ನಾಚಿಕೆ ಇದೆ, ಸ್ವಲ್ಪ ನಾಚಿಕೆ ಪಟ್ಕೊಂಡು ಹೋಗ್ತಿದ್ದಾನೆ. Okay sir, thank you.
ಹ್ಞೂ, thank you.